ಓಕೆ, belagavi ಕುಂದಾನಗರಿ belagavi ಜನರ ಜನಾಭಿಪ್ರಾಯವನ್ನ ತೆಗೆದುಕೊಳ್ಳೋಕೆ republic Kannada election express ನೊಳಗ ಈಗ ಎಲ್ಲಾ ರೀತಿಲೂ ಕೂಡ ಸಿದ್ಧ ಆಗೈತಿ. ಸೊ ನೋಡೋಣ ಜನರು ಏನಂತಾರೆ. belagavi ಮಂದಿ ಬಿಜೆಪಿ ಅಂತಾರ, congress ಅಂತಾರ, ಯಾವುದು ಅಭಿವೃದ್ಧಿ ಆಗಿದೆ, ಯಾವ ಪಕ್ಷದಿಂದ ಒಳ್ಳೇದಾಗಿದೆ, ಯಾವ ಪಕ್ಷ ಅಭಿವೃದ್ಧಿ ಮಾಡಿಲ್ಲ, ಎಲ್ಲವನ್ನು ಕೂಡ ಅವ್ರ ಹತ್ರನೇ ಕೇಳ್ತಾ ಹೋಗೋಣ ಬನ್ನಿ. ಎಲೆಕ್ಷನ್ ಕಾವ್ ಹೆಂಗೈತೆ?
ಎಲೆಕ್ಷನ್ ಈಗ ಮುಂದೆ ನೋಡ್ಬೇಕ್ರಿ.
ಮುಂದೆ ನೋಡೋದಿರ್ಲಿ, ಹಿಂದ್ ನೋಡಿ ಹೇಳ್ರಿ, ಯಾವ ಪಕ್ಷ ಬಂದ್ರು ಉತ್ತಮ ಅಂತೀರಿ? ಪಟ್ಟನ್ ಹೇಳ್ರಿ.
ಬಿಜೆಪಿ ಬಂದ್ರೆ
ಅದು ಯೋಚನೆ ಮಾಡಕತ್ತೀರಿ, ಯಾಕೆ ಬಿಜೆಪಿ ಬಂದ್ರು ಉತ್ತಮ ಅಂತ?
ಮೇಲ್ಗಡೆ ಬಿಜೆಪಿ ಬೇಕ್ರಿ.
ಮ್ಯಾಲ್ಗಡೆ ಕೆಳಗಡೆ ಯಾಕ್ರಿ ಹಂಗೆ?
congress ಹಂಗೆ ಬೇಕ್ರಿ?
ಒಟ್ಟ ಎಲ್ಲ ಒಂದೇ ಪಕ್ಷ ಇದ್ರೆ ಡಬಲ್ ಇಂಜಿನ್ ಇದ್ರೆ ಚಂದ ಅಲ್ವೇ?
ಇಲ್ಲ ಇಲ್ಲ ಇಲ್ಲ, ಡಬಲ್ ಇಂಜನ್ ಇದ್ರೆ ಚಲೋ, ಸಿಂಗಲ್ ಇಂಜನ್ ಇದ್ರೆ
ಈಗ ಇಲ್ಲಿ congress ಐತಲ್ಲ, ಮತ್ತೆ ಮ್ಯಾಲೆ ಯಾವ್ದು ಇರ್ಬೇಕು?
ಮ್ಯಾಲೆ BJP.
BJP. Okay, ಅಜರ ಏನಂತೀರಿ ನೀವು?
ಅಲ್ಲಿ ಮಾತಾಡಿ ನಮ್ಗೆ.
ಇಲ್ಲಿ ಮಾತಾಡಿದ್ರೆ ಬೇಡ ಅಂತ ಇದ್ದೇನ?
ನಾವು ಬ್ಯಾಡ್ರಿ, ನಾವು ಇಲ್ಲಿಯವ್ರಲ್ಲ, ನಾವು ಉಗಾರ ಆ ಕಡೆ ರೀ.
ಎಲ್ಲಿಯವ್ರು ಮತ್ತೆ? ಉಗಾರು ಬಾಗಲಕೋಟೆಗ ಇದು belagavi ತಾನೆ ಲೋಕಸಭಾ ಕ್ಷೇತ್ರ. ಮತ್ತೆ ಹೇಳ್ರಿ, belagavi Lok Sabha ಕ್ಷೇತ್ರದ ಯಾರು ಇರ್ಬೇಕು?
ಇಲ್ಲಿ ಯಾ ನಮ್ಗೆ ಮಾತಾಡ್ರಿ.
ಯಾರು ಬೇಡವಾ?
ಹಾಂ, ಬ್ಯಾಡ ಬ್ಯಾಡ್ರಿ, ಇಲ್ಲಿ
ಯಾರು ಬೇಡವಾ? jagadish shettar ಬಂದಾರಲ್ರಿ, ಬೇಡವಾ?
ಬ್ಯಾಡ್ರಿ. ಆ ಕಡೆ ನಮ್ಮ ನಮ್ಮ congress, ನಮ್ಮ congress ರೀ.
ಈಗ ಬಿಜೆಪಿನ congress ಹೇಳ್ರಿ ನೀವು. ಹೇಳ್ರಿ ನೀವು ಒಂದ ಹಂಗಂದ್ರೆ ಅಷ್ಟೇ ಮುಗೀತು ಅದ್ರಲ್ಲೇನ. ಹೇಳ್ರಿ ಸರ್, ಯಾವ ಪಕ್ಷ ಬಂದ್ರು ಉತ್ತಮ ಅಂತ್ರಿ?
ಮುಖ್ಯಮಂತ್ರಿ ಆಗೋದಿದ್ರೆ congress ಆಗ್ಬೇಕು, congress ಆಗ್ಬೇಕು.
ಪ್ರಧಾನಮಂತ್ರಿ ಚುನಾವಣೆ ಐತ್ರಿ ಇದು.
ನಮ್ಮ ಪ್ರಧಾನಮಂತ್ರಿ ಮುಖ್ಯಮಂತ್ರಿ ಅಂತ ನೀವು ಹೇಳ್ತಾ ಇದ್ದೀರಲ್ಲ, ನಾನು
ಈಗ ಪ್ರಧಾನಮಂತ್ರಿ ಚುನಾವಣೆ ಐತೆ, ಯಾರು ಆಗ್ಬೇಕು ಹೇಳ್ರಿ? ಮೋದಿನ congress?
congress ಆಗ್ಬೇಕು.
ಯಾರು ಪ್ರಧಾನಮಂತ್ರಿ ಆಗ್ಬೇಕು congress ಅಲ್ಲಿ?
congress ಅಲ್ಲಿ ಈಗ ರಾಹುಲ್ ಗಾಂಧಿ, ಇಲ್ಲಾಂದರೆ ಇವರು
ಖರ್ಗೆನಾ ರಾಹುಲ್ ಗಾಂಧಿನ?
ಖರ್ಗೆ. ಖರ್ಗೆ.
ಖರ್ಗೆ ಆಗ್ಬೇಕಾ?
ಹ್ಞೂ.
Okay okay. ಅಕ್ಕಾರ ನಮಸ್ಕಾರ. ಸರಿ ಆಯ್ತು, ಈ ಸಲ ಲೋಕಸಭೆ ಚುನಾವಣೆಗೆ ಯಾವ ಪಕ್ಷ ಬಂದ್ರು ಉತ್ತಮ ಅಂತೀರಿ, ಬಿಜೆಪಿನ congress?
ಕೈಗೆ ಹಾಕ್ತೇವೆ ನಾವು.
ಹೌದಾ? Okay okay. ಏ ನಮಸ್ಕಾರ ರೀ. ಏ ಎದ್ರು ಬಿಡ್ರಿ ರೀ, ಒಂದ್ ನಿಮಿಷ ಒಂದ್ ನಿಮಿಷ ರೀ. ಅದ್ಯಾಕೆ ಎದುರ್ತೀರಿ? ಎಲ್ಲ ಓದ್ತಿದ್ರಿ ತಾನೆ? ಹೇಳ್ರಿ, ಲೋಕಸಭೆ ಚುನಾವಣೆ ಒಳಗೆ ಯಾವ ಪಕ್ಷ ಬಂದ್ರು ಉತ್ತಮ ಅನ್ಸ್ತೈತ್ರಿ? ಹೇಳ್ರಿ, ನಗ್ ಹೇಳ್ರಿ ಪಟ್ಟಂತ.
ಯಾವ್ದಾದ್ರು ಬರ್ಲಿ ರೀ.
ಯಾವ್ದಾದ್ರು ಬರ್ಲಿಯಾ? ಫ್ರೀ ಬಸ್ಸಾ? ಆರಾಮ? ಸರಿ, ಯಾವ ಪಕ್ಷ ಬಂದ್ರು ಉತ್ತಮ ಅಂತೀರಿ ನೀವು?
ಬಿಜೆಪಿ.
ಹೇಳ್ರಿ ಪಟ್ ಬಾಯ್ ಬಿಟ್ಟು ಹೇಳ್ರಿ.
ಬಿಜೆಪಿನ ರೀ, ಬಿಜೆಪಿ.
ಯಾಕೆ ಬಿಜೆಪಿ ಬರ್ಬೇಕು ನೋಡ್ರಿ, ಹೆಂಗೈತ್ ನೋಡ್ರಿ ವಾಯ್ಸ್, ಗಡ್ಸಿರ್ಬೇಕಾದ್ರಲ್ಲಿ. ಹೇಳ್ರಿ ಯಾಕ್ರಿ? ಹೇಳ ಬರಾಬರ್ನ ಹೇಳ್ಬೇಕು.
ಅವರೆಲ್ಲ ಚಲೋನ ಮಾಡಿದಾರ್ರಿ. ಇದು ಇವಾಗ ಬಸ್ ಫ್ರೀ ಮಾಡಿ 2000 ರೂಪಾಯಿ ಕೊಟ್ಟ ಏನು ಮಾಡಿಲ್ರಿ. ಯಾಕಂದ್ರೆ ನಮ್ಗೆ ಬಸ್ ಸಿಗಂಗಿಲ್ರಿ ಸರಿಯಾಗಿ ಬರಾಕ. ಫ್ರೀ ಫ್ರೀ ಆದ್ರೆ ಅನುಕೂಲ ರೀ, ಆದ್ರೆ ಬಸ್ ಕಾಲೇಜ್ ಟೈಮಿಗೆ ಕರೆಕ್ಟ್ ಬಂದ್ರೆ ಚಲೋ ಅಲ್ರಿ.
ಅದೇ ಯಾಕ್ರಿ, ಎಲ್ಲ ಫ್ರೀ ಆದ್ರೆ ಅನುಕೂಲ ಅಲ್ವೇ?
ಆದ್ರೆ ಫ್ರೀ ಅಂತ ಹೇಳಿ ಎಲ್ಲರೂ ಹೊರಗೆ ಹೊಂಟಾರ್ರಿ. ನಾವು ಕಾಲೇಜ್ ಹೋಗೋರ ಸರಿಯಾಗಿ ಬರಾತಿಲ್ರಿ, ನಾವು ನಡ್ಕೊಂಬರೋದು.
ಒಟ್ಟು ಬಸ್ ಸರಿಯಾದ ಟೈಮಿಗೆ ಬರ್ತಾ ಇಲ್ಲ.
ಹಾಂ ರೀ.
ಓಕೆ ಓಕೆ ಸರಿ ಓಕೆ.
ಹೆಂಗ್ ನಡೀತೈತ್ರಿ ಸರ belagaviಲಿ ಜೀವನ?
ಚೆನ್ನಾಗಿದೆಯಲ್ಲ, ಬಿಸಿಲು ಬಹುದು.
ಬಿಸಿಲು ಜಾಸ್ತಿಯಾ? ಹೇಳ್ರಿ, ಯಾವ ಪಕ್ಷ ಬಂದ್ರೆ ಉತ್ತಮ ಅನ್ಸ್ತೈತ್ರಿ ಲೋಕಸಭೆ ಚುನಾವಣೆ?
ನಮ್ದು BJP, BJP.
ಯಾಕ್ರಿ?
ನಮ್ಮದು ಮೋದಿ ನಾವು.
ಹೌದಾ, ನೀವೇನಂತೀರಿ?
BJP.
ಯಾಕ್ರಿ ನೀವು ಮೋದಿ ಅನ್ನಕತ್ತೀರಿ? ಯಾಕೆ ಮೋದಿನೇ ಬರ್ಬೇಕಾ?
ನಮ್ದು ವಿಶ್ವಗುರು ಅವರು.
ವಿಶ್ವಗುರು ಯಾಕೆ ವಿಶ್ವಗುರು ಅನಿಸ್ತೈತ್ರಿ?
ಅವ್ರದ್ದೇ ಕಾಂಗ್ರೆಸ್ದವ್ರು ಏನು ಮಾಡಿದ್ದಾರೆ?
ಮಾಡಕತ್ತಾರ, ಫ್ರೀ ಯೋಜನೆಗಳು ಕೊಡಕತ್ತಾರಲ್ಲ.
ಕೊಟ್ಟ ಕಾಸು ನಾವು ಇಲ್ಲಿ ಹೊಟ್ಟಿಗೆ ಅನ್ನ ಉಣ್ಣಾಕತ್ತೇವೆ ಏನು ತಿನ್ನಾಕತ್ತೇವೆ?
ಅದೇ ಫ್ರೀ ಕೊಟ್ರೆ ಉಣ್ಣಾಕತ್ತಾರಲ್ಲ, 2000 ಎಲ್ಲ ಕೊಡ್ತೀರಿ.
ಯಾರಿಗೆ ಕೊಡಾಕತ್ತಾರ?
ಲೇಡೀಸ್ಗೆ.
ಗಂಡಸರು ಓಟ್ ಹಾಕಿಲ್ಲ.
ನಿಮ್ಮಲ್ಲೂ ಲೇಡೀಸ್ ಇರ್ತಾರಲ್ಲ, ಅಲ್ಲಿ ಒಂದು ಅರ್ಧ ಭಾರ ಕಮ್ಮಿ ಆಗಲ್ವೇ?
ಇದ್ರೆ ಏನಾಯ್ತು? ಯಾರಿಗೆ ಭಾರ ಕಮ್ಮಿ ಆಗ್ತಾ ಇದೆ?
ನಿಮ್ಮ ಭಾರ ನೀವೇ ಬರ್ಬೇಕು.
ಹೌದು,
ಅವ್ರ ಭಾರ ಅವರೇ ಬರ್ಬೇಕಾ? ಏನಂತೀರಿ?
ಬರೋಬ್ರಿ.
ಓಕೆ, ಒಟ್ಟ ಒಟ್ಟ
ಸರ್ ಹೇಳೋದು ಬರೋಬರಿ ಇದೆ.
ಮತ್ತೆ
ಇಲ್ಲ, ಫ್ರೀ ಕೊಡತ್ತಾರ ಬರೋಬರಿ. ಅವ್ರು ಅಷ್ಟೇ ಊಟ ಹಾಕಿದಾರ, ಗಂಡಸರು ಊಟ ಹಾಕಿಲ್ಲ.
ಗಂಡಸರು ಓಟ್ ಹಾಕಿಲ್ಲ.
ಹಾಂ, ಅದು ಆದ ಕಾರಣ BJPನೇ ಬರ್ಬೇಕು.
ಓಕೆ, BJP ಅಂತೀರಿ?
ಹಾಂ, ಯಾಕೆ?
ನಿಂದ್ರಿ, ಒಂದೇ ನಿಮಿಷ ನಿಂದ್ರಿ. ಹೇಳ್ರಿ, ಯಾವ ಪಕ್ಷ ಬಂದ್ರೆ ಉತ್ತಮ ಅನ್ಸ್ತೈತ್ರಿ ಈ ಬಾರಿ ಲೋಕಸಭೆ ಚುನಾವಣೆ ಒಳಗ?
BJP.
BJP. ನೀವ?
Congress.
Congress. ಅಕ್ಕಪಕ್ಕ BJP Congress ಯಾಕ್ರಿ? BJP ಯಾಕ್ರಿ? ನೀವು?
Congress.
Congress ಹೇಳ್ರಿ, Congress ಯಾಕೆ ನೀವು ಹೇಳ್ರಿ.
Congress. ನಮ್ಮ ಸತೀಶ್ ಜಾರಕಿಹೊಳಿ ಉತ್ತಮವಾದ ಕೆಲಸ ಮಾಡ್ತಾರ್ರಿ ನಮ್ಮ ಕಡೆ. ಆದಕ್ಕಿಂದ ನಾವು ಕಾಂಗ್ರೆಸ್ಸಿಗನ ಹಾಕ್ತೇವ್ರಿ.
ಈ ಸಲ belagavi ಲೋಕಸಭಾ ಕ್ಷೇತ್ರದೊಳಗೆ ಯಾರು ನಿಂತಾರ ಗೊತ್ತಾಯ್ತಲ್ರಿ?
ಇನ್ನಿತ್ತಾಳಲ್ಲ.
ಈಗ ಯಾವ ಚುನಾವಣೆ ನಡೀತೈತೆ ಹೇಳ್ರಿ? ಗ್ರಾಮ ಪಂಚಾಯತಿನ ಜಿಲ್ಲಾ ಪಂಚಾಯತಿನ? ಗ್ರಾಮ ಪಂಚಾಯತಿನ ಜಿಲ್ಲಾ ಪಂಚಾಯತಿನ?
ಜಿಲ್ಲಾ ಪಂಚಾಯತಿ.
ಜಿಲ್ಲಾ ಪಂಚಾಯತಿ. ಲೋಕಸಭೆ ಚುನಾವಣೆ ನಡೆಯಕತ್ತೈತ್ರಿ, ಕೇಂದ್ರ ಚುನಾವಣೆ. ಮೋದಿ ಮತ್ತೆ congress. Congress ಅಲ್ಲಿ ಇನ್ನೂ ಯಾರು ಪ್ರಧಾನಿ ಅಭ್ಯರ್ಥಿ ಆಗಿಲ್ಲ. ಸರಿ ಹೇಳ್ರಿ, ನಿಮಗೆ ಮೋದಿನ Congress?
ನಮಗೆ ಮೋದಿ.
ನಿಮ್ಗ ಯಾಕೆ ನಿಮಗೆ ಮೋದಿ ಅಂತೀರಿ?
Congress.
ಅವರು ಯುವಕರಿಗೆ ಅವ್ರ ಕೆಲಸ ಮಾಡೋದಕ್ಕಾಗಿರ್ಬೋದು, ಅವ್ರಿಗೆ ಇದನ್ನ ಮಾಡ್ಬೋದು, ಸಹಾಯ ಮಾಡ್ತಾ ಇದ್ದಾರೆ. ಅವರಿಂದ ಒಂದು ಸ್ವಲ್ಪ ನಮ್ಮ ದೇಶ ಏನೋ ಮುಂದುವರಿತಾ ಇದೆ. ಹೀಗಾಗಿ ಫಸ್ಟ್.
ಫಸ್ಟ್ ಓಟರ? ಥಾ ತಾ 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 ಇರ್ರಿ, ನೀವಿರ್ರಿ, ಆಯ್ತು. ಪಾಪ ಹುಡುಗಿಗೆ ನಾಚಿಕೆ ಆಯ್ತು, ಹೋಲಿ. ಈಗ ಯಾವ ಚುನಾವಣೆ ನಡೆಯಕತ್ತೈತೆ ಹೇಳ್ರಿ ಈಗ? ಹೇಳ್ರಿ.
ಬಲ್ಲ ಬಲ್ಲ ಬಲ್ಲ.
ಗ್ರಾಮ ಪಂಚಾಯತಿನ ಜಿಲ್ಲಾ ಪಂಚಾಯತಿನ ಯಾವ್ದ್ರ?
ಗ್ರಾಮ ಪಂಚಾಯತ್.
ಗ್ರಾಮ ಪಂಚಾಯತಿ ರೀ. ಲೋಕಸಭೆ ಚುನಾವಣೆ ನಡೆಯಕತ್ತೈತ್ರಿ ಈಗ, ಓಕೆನಾ? ಯಾವುದೂ ಅಲ್ಲ ಅದು, ಆಯ್ತಾ? ಈಗ ನೋಡ್ರಿ, BJP ಬಂದ್ರೆ ಉತ್ತಮ ಅನ್ಸತ್ರ, Congress ಬಂದ್ರೆ ಉತ್ತಮ ಅನ್ಸತ್ರ?
ಕನ್ನಡ ಬರಂಗಿಲ್ಲ.
ಓಕೆ, BJP party ಅಚ್ಚಾ ಹೇನಾ, Congress ಪಾರ್ಟಿ ಅಚ್ಚಾ ಹೇನಾ?
BJP.
ಕ್ಯೂ?
अच्छा है, सबके लिए अच्छा करते हैं वो। हाँ, वो सबके लिए ऐसे मतलब हेल्प करते हैं सबको। हाँ।
और ओके, आपको क्या पार्टी अच्छा है?
BJP.
BJP. क्यों क्यों बोल? Okay okay.